ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಿಗದ ನೀಟ್ ಪರೀಕ್ಷಾ ಕೇಂದ್ರ, ಜಿಲ್ಲೆಯ ಮಕ್ಕಳು ನೀಟ್ ಬರೆಯಲು ಬೆಂಗಳೂರೇ ಗತಿ: ಡಾಕ್ಟರ್ ಕೆ ಸುಧಾಕರ್. ನಾನು ಶಾಸಕನಾಗಿ ಸಚಿವನಾಗಿದ್ದಾಗ ನೀಟ್ ಪರೀಕ್ಷೆ ಬರೆಯಲು ನಮ್ಮ ಜಿಲ್ಲೆಯಲ್ಲಿಯೇ ಪರೀಕ್ಷಾ ಕೇಂದ್ರಗಳನ್ನು ತೆರೆದು ಅನುಕೂಲ ಮಾಡಿಕೊಟ್ಟಿದ್ದೆ. ಆದರೆ ಈ ಪರೀಕ್ಷೆ ಬರೆಯಬೇಕಾದ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ಬೆಂಗಳೂರಿಗೆ ಹೋಗಬೇಕಾದ ದುಸ್ಥಿತಿ ಉಂಟಾಗಿದೆ. ಈಗಲೂ ಸಾಧ್ಯವಾದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಬಳಿ ಚರ್ಚಿಸಿ ಕೇಂದ್ರ ಇಲ್ಲಿಯೇ ನಡೆಸಲು ಅವಕಾಶವಿದ್ದರೆ ನಾನು ಪ್ರಯತ್ನಿಸುತ್ತೇನೆಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು.
ನಮ್ಮ ಚಿಕ್ಕಬಳ್ಳಾಪುರ ಇವತ್ತು ಶಿಕ್ಷಣ ಕ್ಷೇತ್ರ ಅಂತ ಕೂಡ ಕರೀಬಹುದು. ಆ ಶಿಕ್ಷಣ ಕ್ಷೇತ್ರ ಇವತ್ತು ಒಂದು ವೈದ್ಯಕೀಯ ಕಾಲೇಜ್, ಅಂದ್ರೆ ಎರಡು ವೈದ್ಯಕೀಯ ಕಾಲೇಜ್ ಇದೆ, ಸುಮಾರು ಎರಡು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಇಷ್ಟು ಪದವಿ ಕೋರ್ಸ್ಗಳಿದ್ದಾವೆ. ಹಾಗಾಗಿ ಚಿಕ್ಕಬಳ್ಳಾಪುರ ಶಿಕ್ಷಣ ಕ್ಷೇತ್ರ ಅಂತ ನಾವು ಕರೀಬಹುದು, ಒಂದು ಶಿಕ್ಷಣ ವಲಯ ಆಗಿದೆ ಅಂತ ಕೂಡ ಕರೀಬಹುದು. ಆದ್ರೆ ಅದಕ್ಕೆ ಒಂದು ಬಲವಾಗಿರ್ತಕ್ಕಂತಹ ಅಡಿಪಾಯವನ್ನ ಹಾಕಿರ್ತಕ್ಕಂಥದ್ದು ಸ್ವರ್ಗೀಯ ಸಿ ವಿ ವೆಂಕಟರಾಯಪ್ಪನವರು ಅಂತ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುತ್ತೆ. ಆ ರೀತಿಯಲ್ಲಿ ಅವತ್ತು ಹಾಕಿರುವಂತ ಬೀಜ ಇವತ್ತು ಮರವಾಗಿ ಹೆಮ್ಮರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾವಿರಾರು ಜನರ, ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಜೀವನದ ದಾರಿ ದೀಪ ಆಗುವಂತ ಕೆಲಸ, ಪುಣ್ಯದ ಕೆಲಸ ಮಾಡಿರುವಂತದ್ದು.
ಚಿಕ್ಕಬಳ್ಳಾಪುರ ಸಿವಿವಿ ಇಪ್ಪತ್ತೆಂಟನೇ ವರ್ಷದ ದತ್ತಿ ದಿನಾಚರಣೆ ಅಂಗವಾಗಿ ನಗರದ ಪಿಪಿಎಚ್ಎಸ್ ಶಾಲೆಯಲ್ಲಿ ಎರಡೂ ದತ್ತಿಗಳ ಸಿಬ್ಬಂದಿಗೆ ಸಾಂಸ್ಕೃತಿಕ ಚಟುವಟಿಕಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಹಾಕಿದ ಬೀಜ ಎಂದಾದರೊಂದು ದಿನ ಫಲ ನೀಡಿಯೇ ನೀಡುತ್ತದೆ ಎನ್ನುವುದಕ್ಕೆ ಶಿಕ್ಷಣ ಪ್ರೇಮಿ ಮಾಜಿ ಶಾಸಕ ಸಿ ವಿ ವೆಂಕಟರಾಯಪ್ಪನವರೇ ಸಾಕ್ಷಿಯಾಗಿದ್ದು, ಅವರು ಪ್ರಾರಂಭಿಸಿದ ಶಿಕ್ಷಣ ಸಂಸ್ಥೆಗಳು ಇಂದು ಹೆಮ್ಮರವಾಗಿ ಬೆಳೆದು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿವೆ. ಆ ಸಂಸ್ಥೆಗಳನ್ನು ಅಷ್ಟೇ ಗಂಭೀರವಾಗಿ ನಡೆಸುತ್ತಿರುವ ಅವರ ಪುತ್ರ ಕೆವಿ ನವೀನ್ ಕಿರಣ್ ಅವರು ಪೋಷಕರಿಗೆ ಅಚ್ಚುಮೆಚ್ಚಿನ ಅಧ್ಯಕ್ಷರಾಗಿದ್ದಾರೆ. ಅವರು ಶಿಕ್ಷಣ ಕಲಿಯುವ ಮಕ್ಕಳಿಗೆ ಹೆಚ್ಚು ರಿಯಾಯಿತಿಯನ್ನ ನೀಡಿ ಪ್ರೀತಿ ಪಾತ್ರರಾಗಿದ್ದಾರೆ. ಅವರಿಗೆ ಇನ್ನಷ್ಟು ಮತ್ತಷ್ಟು ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಮಾಡಲು ಅವಕಾಶಗಳು ಒದಗಿ ಬರಲಿ ಎಂದು ಆಶಿಸಿದ ಅವರು, ನೀಟ್ ಪರೀಕ್ಷೆ ವಿಚಾರದಲ್ಲಿ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ನಡೆದಿದೆ.
ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕಾರಿಣಿ ಸಭೆ ಇದ್ರೂ ಸಹ ಇವತ್ತು ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಮತ್ತು ನಮ್ಮ ಸ್ನೇಹಕ್ಕೆ ಬೆಲೆ ಕೊಟ್ಟು ಮೊದಲ ಕಾರ್ಯಕ್ರಮ ಇಲ್ಲಿಗೆ ಬಂದಿದ್ದಾರೆ.
ನಾನು ಅಧಿಕಾರದಲ್ಲಿದ್ದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಕ್ಕಳು ಪರೀಕ್ಷೆ ಬರೆಯಲು ಜಿಲ್ಲೆಯಲ್ಲೇ ಪರೀಕ್ಷಾ ಕೇಂದ್ರ ಮಾಡಿಸಿದ್ದೆ. ಆದರೆ ಈಗ ಒಂದೇ ಒಂದು ಪರೀಕ್ಷಾ ಕೇಂದ್ರವೂ ತೆರೆಯುವುದಿಲ್ಲ. ಇಲ್ಲಿನ ಮಕ್ಕಳೆಲ್ಲ ಬೆಂಗಳೂರಿಗೆ ಹೋಗಬೇಕಾಗಿದೆ. ಆದ್ದರಿಂದ ಈಗಲೂ ಅವಕಾಶ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಉಸ್ತುವಾರಿ ಮಂತ್ರಿಗಳನ್ನ ಪ್ರಯತ್ನಿಸಿ ಇಲ್ಲಿಯೇ ಕೇಂದ್ರ ಕೊಡಿಸಲಿ. ನಾನು ಕೇಂದ್ರದಿಂದ ಒತ್ತಾಯ ಹೇರುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಇಂದು ನಡೆದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಕೆವಿ ಮತ್ತು ಸಿವಿವಿ ಟ್ರಸ್ಟ್ ಎಲ್ಲ ಶಿಕ್ಷಣ ಸಂಸ್ಥೆಗಳು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಎಂಜಾಯ್ ಮಾಡಿದರು. ಸಾಕಷ್ಟು ಶಿಕ್ಷಕರು ಬಹುಮಾನ ಗೆಲ್ಲಲು ತವಕದಲ್ಲಿದ್ದರು. ಜಾನಪದ ಚರ್ಚಾ ಸ್ಪರ್ಧೆ, ಮೆಮೊರಿ ಟೆಸ್ಟ್, ಅಂತ್ಯಾಕ್ಷರಿ ಹೀಗೆ ಹತ್ತು ಹಲವು ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ತಮ್ಮ ಪ್ರತಿಭೆಗಳನ್ನು ತೋರಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ನಡೆಯುವ ಶಿಕ್ಷಣ ಸಂಸ್ಥೆಗಳ ಪೈಕಿ ಕೆವಿ ವಿದ್ಯಾದತ್ತಿ ಮಾತ್ರ ಸಿಬ್ಬಂದಿಗೂ ಮಕ್ಕಳಂತೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆ ಸ್ಪರ್ಧೆಗಳನ್ನು ನಡೆಸಿ ಅವರಿಗೂ ಬಹುಮಾನ ಕೊಡುವ ಪದ್ಧತಿಯನ್ನ ರೂಢಿಸಿಕೊಂಡಿದೆ ಎಂದು ಡಾಕ್ಟರ್ ಕೆ ಸುಧಾಕರ್ ಗುಣಗಾನ ಮಾಡಿದರು.
ಅನೇಕರು ನನಗೆ ಹೇಳಿದ್ದಾರೆ, ನಾನು ಮುಖಸ್ತುತಿಗೆ ಮಾತನಾಡೋದಕ್ಕೆ ಹೋಗದೆ, ಅನೇಕರು ನನಗೆ ಹೇಳಿದ್ದಾರೆ, ಯಾರಾದರೂ ಒಬ್ರು ಈ ಕ್ಷೇತ್ರದಲ್ಲಿ ಇವತ್ತು ನಮಗೆ ರಿಯಾಯಿತಿ ದರದಲ್ಲಿ ಸೀಟ್ ಕೊಡಬೇಕು, ನಮ್ ಕೈಲಿ ಕಟ್ಲಿಕ್ಕೆ ಆಗಲ್ಲ, ನಮ್ಗೆ ಎಕ್ಸಾಮ್ ಕೊಡ್ಬೇಕು, ನಮ್ಗೆ ಅಡ್ಮಿಷನ್ ಕೊಡ್ಬೇಕು ಅಂತಂದ್ರೆ ಅದು ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು ನವೀನ್ ಕಿರಣ್ ರವರು ಅಂತ ನನ್ ಬಹಳ ಬಹಳ ಜನ ಪೋಸ್ಟ್ ಕೊಡ್ತಾರೆ. ಇವತ್ತು ಏನು ಮಾಡ್ದಿರ ನಾನು ಮಾಡಿದ್ದೀನಿ ಅಂತ ಹೇಳೋರೇ ಜಾಸ್ತಿ ಜನ. ಆದ್ರೆ ಬಹಳಷ್ಟು ಮಾಡಿ ಹೇಳ್ಕೊಳ್ಳದೆ ಇರ್ತಕ್ಕಂಥ ವ್ಯಕ್ತಿಗಳಂತವರಲ್ಲಿ ನಮ್ಮ ನವೀನ್ ರವರು ಕೂಡ ಒಬ್ಬರು. ಹಾಗಾಗಿ ಅವ್ರು ಇನ್ನೂ ಕೂಡ ಭಗವಂತ ಮತ್ತಷ್ಟು ಅವರಿಗೆ ಎತ್ತರಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಅಂತವರು ಸಾಮಾಜಿಕ ಕಾರ್ಯದಲ್ಲಿ ಸಮಾಜದಲ್ಲಿ ಒಳ್ಳೆಯ ಶಕ್ತಿ ತುಂಬಿದಾಗ ಅವರು ಕೂಡ ಸಮಾಜಕ್ಕೆ ಕೊಡುಗೆಯನ್ನ ಹೆಚ್ಚಾಗಿ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ. ಒಳ್ಳೆಯ ವ್ಯಕ್ತಿತ್ವ ಇರಬೇಕು, ಒಳ್ಳೆಯ ಮನಸ್ಸಿರ್ಬೇಕು.
ಇನ್ನು ಈ ವೇಳೆ ಡಾಕ್ಟರ್ ಕೆ ಸುಧಾಕರ್ಗೆ ಎರಡೂ ದತ್ತಿಗಳ ಎಲ್ಲ ಸಂಸ್ಥೆಗಳು ನೂತನವಾಗಿ ಸಂಸದರಾಗಿರುವುದಕ್ಕೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಅಧ್ಯಕ್ಷರು ಕೆವಿ ನವೀನ್ ಕಿರಣ್, ಟ್ರಸ್ಟಿಗಳಾದ ಮುನಿಯಪ್ಪ, ಪ್ರಭುಸಾಯಿ, ಸುಜಾತ, ನವೀನ್, ಕಿರಣ್, ಶ್ರೀನಿವಾಸ್, ನಿರ್ಮಲಾ ಪ್ರಭು, ಸಾಂಸ್ಕೃತಿಕ ಚಟುವಟಿಕೆ ಸಮಿತಿ ಅಧ್ಯಕ್ಷ ಮಹಂತೇಶ್ ಕಟಮಾಪುರ್ ಇದ್ದರು.